ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಟ್ಯಾರಿಫ್ ಇವಾಗ ಎಲ್ಲೆಲ್ಲೂ ಡಿಸ್ಕಸ್ ಆಗ್ತಾ ಇರ್ತಕ್ಕಂಥ ಒಂದು ವಿಷಯ.
ವಸ್ತುವನ್ನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ
ಆಮದು ಅಥವಾ ರಫ್ತು, ಇಂಪೋರ್ಟ್ ಆರ್ ಎಕ್ಸ್ಪೋರ್ಟ್ ಅಂತ ಹೇಳ್ತೀವಲ್ಲ, ಮಾಡುವಾಗ ನಾವು ಪೇ ಮಾಡ್ತಕ್ಕಂಥ ಟ್ಯಾಕ್ಸ್ ಇದೆಯಲ್ಲ, ಅದನ್ನು ನಾವು ಟ್ಯಾರಿಫ್ ಅಂತ ಕರಿತೀವಿ. ವಿಶ್ವದ ಎರಡು ದೊಡ್ಡ ಎಕನಾಮಿ ಹೊಂದಿರತಕ್ಕಂಥ ದೇಶಗಳಾದಂಥ ಭಾರತ ಮತ್ತು ಅಮೇರಿಕದ ವ್ಯಾಪಾರದ ಭವಿಷ್ಯವನ್ನೇ ಬದಲಾಯಿಸಿಬಿಡುತ್ತೆ ಈ ಟ್ಯಾರಿಫ್. ಈ ಎರಡು ದೇಶಗಳ ರೈತರು, ಕೈಗಾರಿಕೆ ಮತ್ತು ಗ್ರಾಹಕರ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತಂದರೆ, ಯಾವುದೇ ವಸ್ತುಗಳನ್ನ ಕೊಂಡ್ಕೊಳ್ಬೇಕಂತಂದರೆ ಅದರ ಕಷ್ಟನ ಗ್ರಾಹಕರು ಅನುಭವಿಸ್ಬೇಕಾಗುತ್ತೆ. ಅದೆಲ್ಲ ನಿಮಗೆ ಚೆನ್ನಾಗಿ ತಿಳಿದಿದೆ ಸ್ನೇಹಿತರೆ. ಈ ವಿಚಾರವಾಗಿ ಟ್ರಂಪ್ ಅವರು ಮತ್ತೆ 25% ಟ್ಯಾರಿಫನ್ನು ಅನೌನ್ಸ್ ಮಾಡಿದ್ದಾರೆ. ಒಟ್ಟು 50% ಟ್ಯಾರಿಫ್ನ ಇಂಡಿಯಾದ ಮೇಲೆ ಅನೌನ್ಸ್ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಂತಂದರೆ, ಕೃಷಿ, ಮೀನುಗಾರಿಕೆ ಹಾಗೂ ಹೈನುಗಾರಿಕೆ ವಿಚಾರವಾಗಿ
ಅಮೆರಿಕನ್ ಕಂಪನಿಗಳ ಜೊತೆ ಒಪ್ಪಂದ.
ಹಾಗೂ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ದೇಶದ ಪ್ರಧಾನಿಯಾದಂತಹ ಮೋದಿಯವರು ನಮ್ಮ ದೇಶದ ರೈತರು, ಮೀನುಗಾರಿಕೆ ಹಾಗೂ ಹೈನುಗಾರಿಕೆ ವಿಚಾರವಾಗಿ ಯಾವುದೇ ಕಾಂಪ್ರಮೈಸನ್ನು ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆಯೇ ಮತ್ತೊಂದು ರೀಸನ್ ಏನಪ್ಪ ಅಂತಂದರೆ, ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧ. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇರೋದು. ಇದರಿಂದ ರಷ್ಯಾ ಕೂಡ ಆರ್ಥಿಕವಾಗಿ ಬಲಿಷ್ಠ ಆಗುತ್ತೆ.
ಹಾಗೆಯೇ ಭಾರತಕ್ಕೆ ರಷ್ಯಾ ಕೂಡ ಡಿಸ್ಕೌಂಟ್ ರೂಪದಲ್ಲಿ ತೈಲವನ್ನು ವ್ಯಾಪಾರ ಮಾಡೋದ್ರಿಂದ ನಮ್ಮ ಭಾರತಕ್ಕೂ ಕೂಡ ಯಾವುದೇ ಆರ್ಥಿಕ ತೊಂದರೆ ಆಗೋದಿಲ್ಲ. ಈ ಒಂದು ಬೆಳವಣಿಗೆಯನ್ನು ಸಹಿಸಲಾರದೆ ಮಿಸ್ಟರ್ ಟ್ರಂಪ್ ಅವರು ಮತ್ತೆ ಭಾರತದ ಮೇಲೆ 25% ಟ್ಯಾರಿಫನ್ನು ಸೇರಿಸಿ ಒಟ್ಟು 50% ಟ್ಯಾರಿಫನ್ನು ಅನೌನ್ಸ್ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.